ಪಿತೃದೇವತೆಗಳು ಅಂತ ಯಾರವರು? ಚತುರ್ಮುಖ ಬ್ರಹ್ಮದೇವರ ಮೊಮ್ಮಕ್ಕಳು. ಚತುರ್ಮುಖ ಬ್ರಹ್ಮದೇವರಿಗೆ ಕೆಲವು ಮಕ್ಕಳು ಹುಟ್ಟಿದ್ರು, ಅವರಿಗೆ ಕೆಲವು ಮಕ್ಕಳು ಹುಟ್ಟಿದ್ರು, ಅವರೇ ಪಿತೃದೇವತೆಗಳು ಅಂತ ಪ್ರಸಿದ್ಧರಾದವರು. ಯಾಕೆ ಅಂದ್ರೆ ಒಮ್ಮೆ ಬ್ರಹ್ಮದೇವರ ಮಕ್ಕಳು ಅವರು ದೇವತಾರಾಧನೆ ಮಾಡೋದನ್ನ ಬಿಟ್ಟು ಕೇವಲ ಸ್ವಾರ್ಥಪರಾಯಣರಾದರು. ದೇವರ ಪೂಜೆ ಬಿಟ್ಟರು, ಸ್ವಾರ್ಥಿಗಳಾದರು. ಆಗ ಬ್ರಹ್ಮದೇವರಿಗೆ ಸಿಟ್ಟು ಬಂದು ತಮ್ಮ ಮಕ್ಕಳಿಗೆ ಶಾಪ ಹಾಕಿದರು. ಪರಮಾತ್ಮನ ಪೂಜೆ, ಭಗವಂತನ ನಾಮ ಸಂಕೀರ್ತನೆ, ಸ್ಮರಣೆ ಮಾಡಬೇಕು ಅಂತ ನಿಮ್ಮನ್ನು ಸೃಷ್ಟಿ ಮಾಡಿದರೆ ನೀವು ಸ್ವಾರ್ಥಪರಾಯಣರಾಗಿದ್ದೀರಿ, ದೇವತೆಗಳನ್ನು ಮರಿತಾ ಇದ್ದೀರಿ, ದೇವತೆಗಳನ್ನು ಬಿಡ್ತಾ ಇದ್ದೀರಿ, ಆದ್ರಿಂದ ನಿಮಗೆ ಜ್ಞಾನವೇ ನಾಶ ಆಗಲಿ ಅಂತ ಶಾಪ ಕೊಟ್ಟರು. ಆವಾಗ ಬಹಳ ಶಾಪಗ್ರಸ್ತರಾದ ಬ್ರಹ್ಮದೇವರ ಮಕ್ಕಳು ತುಂಬಾ ಪಶ್ಚಾತ್ತಾಪ ಪಟ್ಟು ಬ್ರಹ್ಮದೇವರನ್ನು ಕೇಳ್ತಾರೆ, ಈಗ ಪುನಃ ನಮಗೆ ಜ್ಞಾನ ಬರಲಿಕ್ಕೆ ಏನ್ ಮಾಡಬೇಕು? ಆಗ ಬ್ರಹ್ಮದೇವರು ತಮ್ಮ ಮಕ್ಕಳಿಗೆ ಹೇಳಿದ್ರು, ನಿಮ್ಮ ಮಕ್ಕಳಿಂದ ನೀವು ಜ್ಞಾನ ಪಡೆಯಿರಿ, ನಿಮ್ಮ ಮಕ್ಕಳಿದ್ದಾರೆ, ಅವರು ಜ್ಞಾನಿಗಳಾಗಿದ್ದಾರೆ, ಅವರೇನು ಸ್ವಾರ್ಥಿಗಳಾಗಿಲ್ಲ, ಅವರಿಂದ ನೀವು ತತ್ವೋಪದೇಶ ಪಡೆಯಿರಿ ಅಂತ. ಆಗ ಬ್ರಹ್ಮದೇವರ ಮಕ್ಕಳು ತಮ್ಮ ಮಕ್ಕಳ ಹತ್ರ ಬಂದು ತಮಗೆ ನಷ್ಟವಾದಂತಹ ಜ್ಞಾನವನ್ನ ಪುನಃ ಪಡೀಬೇಕು, ನಮಗೆ ಉಪದೇಶ ಮಾಡ್ರಿ ಅಂತ ಕೇಳ್ತಾರೆ. ಆಗ ಆ ಮಕ್ಕಳು ತಮ್ಮ ತಂದೆಗಳಿಗೇನೆ ತತ್ವೋಪದೇಶ ಮಾಡಿದ್ರು, ಜ್ಞಾನವನ್ನು ಕೊಟ್ಟರು, ನಷ್ಟವಾದ ಜ್ಞಾನ ಬಂತು. ಆಮೇಲೆ ಆ ಮಕ್ಕಳು ತಂದೆಗಳನ್ನು ಕಳಿಸುವಾಗ ಮಕ್ಕಳೇ ಹೋಗಿ ಬನ್ನಿ ಅಂದ್ರಂತ. ಮಕ್ಕಳೇ ನಿಮಗೆ ಉಪದೇಶ ಆಯಿತು, ಹೋಗಿ ಬನ್ನಿ ಅಂತಾರೆ. ಆಗ ಅವರಿಗೆ ಬಹಳ ವ್ಯಥೆ ಆಯಿತು. ನಮ್ಮ ಮಕ್ಕಳು ನಮ್ಮನ್ನೇ ಮಕ್ಕಳೇ ಅಂತ ಕರೀತಾ ಇದ್ದಾರೆ, ನಾವು ಅವರಿಗೆ ತಂದೆ ಮಕ್ಕಳೇ ಅಂದ್ರಲ್ಲ, ಅವರಿಂದ ಉಪದೇಶ ಪಡೆದದ್ದಕ್ಕೆ ಅಂತ ಬಹಳ ಬೇಜಾರು ಮಾಡಿಕೊಂಡು ಬ್ರಹ್ಮದೇವರ ಹತ್ರ ಬಂದು ಹೇಳ್ತಾರೆ, ನಮ್ಮ ಮಕ್ಕಳು ನಮಗೆ ಉಪದೇಶ ಮಾಡಿದರು, ಜ್ಞಾನ ಕೊಟ್ಟರು, ಆದ್ರೆ ನಮ್ಮನ್ನ ತಾತ್ಸಾರ ಮಾಡಿ ಮಕ್ಕಳೇ ಹೋಗಿ ಬನ್ನಿ ಅಂತ ಕಳಿಸಿದ್ರು, ನಾವು ಮಕ್ಕಳ ಅವರಿಗೆ ತಂದೆಗಳಲ್ವೇ? ಆಗ ಬ್ರಹ್ಮದೇವರು ಹೇಳ್ತಾರೆ, ನೀವು ಬೇಜಾರು ಮಾಡ್ಕೋಬೇಡಿ, ನೀವು ನಿಮ್ಮ ಮಕ್ಕಳಿಗೆ ತಂದೆಗಳು ಹೌದು, ಆದ್ರೂ ನೀವು ಅವರಿಗೆ ಮಕ್ಕಳು ಹೌದು. ಯಾಕೆ ಅಂದ್ರೆ ಅವರು ನಿಮಗೆ ಜ್ಞಾನವನ್ನು ದಾನ ಮಾಡಿದ್ರೋ ಇಲ್ವೋ? ಜ್ಞಾನ ದಾನ ಮಾಡಿದ ಮೇಲೆ ಅವರು ಪಿತೃಗಳು, ನೀವು ಮಕ್ಕಳು. ನೀವು ದೇಹ ಕೊಟ್ಟಂತಹ ತಂದೆಗಳು ನೀವು, ನಿಮಗೆ ಜ್ಞಾನ ಕೊಟ್ಟಂತಹ ತಂದೆಗಳು ನಿಮ್ಮ ಮಕ್ಕಳು. ತಂದೆ ಅಂತಂದ್ರೆ ಬರೇ ದೇಹ ಕೊಟ್ಟು ಕೂಡಲೇ ಮಾತ್ರ ಅಲ್ಲ, ಐದು ರೀತಿಯಾಗಿ ಪಿತೃಗಳಿದ್ದಾರೆ, ಐದು ವಿಧ ತಂದೆಗಳಿದ್ದಾರಂತೆ. ಯಾರು ಒಬ್ಬನಿಗೆ ಜ್ಞಾನ ಕೊಡ್ತಾನೆ ಅವನು ತಂದೆ, ಯಾರು ಶರೀರವನ್ನು ಕೊಡ್ತಾನೆ ಹುಟ್ಟಿಸ್ತಾನೆ ಅವನೂ ತಂದೆ, ಮತ್ತೆ ಹಿರಿಯ ಅಣ್ಣ ಅವನು ಕೂಡ ತಮ್ಮಂದ್ರಿಗೆಲ್ಲ ತಂದೆ ಅಂತಲೇ ಲೆಕ್ಕ. ಯಾರು ಉಪನಯನ ಮಾಡ್ತಾನೆ ಅವನು ತಂದೆನೆ. ಇನ್ನು ಅನ್ನ ಹಾಕಿ ಯಾರು ಸಾಕ್ತಾರೆ ಅವರು ತಂದೆ. ಐದು ವಿಧ ತಂದೆಗಳಿದ್ದಾರೆ. ದೇಹ ಕೊಟ್ಟವರೇ ಅನ್ನ ಹಾಕಬೇಕು ಅಂತ ನಿಯಮ ಇಲ್ಲ. ಹುಟ್ಟಿಸ್ತಾರೆ, ಮಗು ಹುಟ್ಟುವ ಹೊತ್ತಿಗೆ ಸತ್ತು ಹೋಗಿರ್ತಾರೆ, ಅನ್ನ ಹಾಕಿ ಸಾಕುವವರು ಬೇರೆ, ಅವರು ತಂದೆ. ಉಪನಯನ ಮಾಡುವವರು ಮತ್ತೆ ಯಾರೋ ಮಾಡ್ತಾರೆ, ಅವರು ತಂದೆ. ಹೀಗೆ ಐದು ವಿಧ ತಂದೆಗಳಿದ್ದಾರೆ. ನಿಮಗೆ ಜ್ಞಾನದಾನ ಮಾಡಿದ್ರಿಂದ ಅವರು ಪಿತೃಗಳು. ನಿಮ್ಮನ್ನ ಮೊದಲ ಬಾರಿಗೆ ಮಕ್ಕಳೇ ಅಂತ ಕರೆದರು. ಸಾಧಾರಣವಾಗಿ ಮಕ್ಕಳು ಅಂತ ಹೇಳೋದು ಯಾರನ್ನ? ಯಾರು ಹುಟ್ಟಿರ್ತಾರೋ, ದೇಹ ಪಡ್ಕೊಂಡು ಹುಟ್ಟಿರ್ತಾರೋ ಅವರು ಮಕ್ಕಳು, ದೇಹ ಕೊಟ್ಟವರು ತಂದೆ. ಉಳಿದ ನಾಲ್ಕು ಅಷ್ಟು ಪ್ರಚಲಿತ ಇಲ್ಲ.
ಆದರೂ ನಿಮ್ಮ ಮಕ್ಕಳು ನಿಮ್ಮನ್ನ ಮಕ್ಕಳೇ ಅಂತ ಕರೆದ್ರಿಂದ ಅವರು ಇನ್ನು ಮುಂದೆ ಪಿತೃದೇವತೆಗಳು ಅಂತ ಪ್ರಸಿದ್ಧರಾಗಲಿ. ಅವರು ದೇವತೆಗಳು ಹೌದು, ಪಿತೃದೇವತೆಗಳು, ಯಾಕೆ ನಿಮ್ಮನ್ನ ಮಕ್ಕಳೇ ಅಂತ ಕರೆದರು. ಹೀಗೆ ಚತುರ್ಮುಖ ಬ್ರಹ್ಮದೇವರ ಮೊಮ್ಮಕ್ಕಳು ಪಿತೃದೇವತೆಗಳು ಅಂತ ಪ್ರಸಿದ್ಧರಾದರು. ಇದು ಅವರಿಗೆ ಈ ನಾಮ ಬಂದದ್ದು ಆ ರೀತಿ, ಪಿತೃದೇವತೆಗಳು ಅಂತ. ಅವರಿಗೆ ಪರಮಾತ್ಮ ಈ ಕೆಲಸ ಕೊಟ್ಟ. ಆ ಪಿತೃದೇವತೆಗಳು ಇನ್ನು ಮುಂದೆ ಲೋಕದಲ್ಲಿ ಯಾರ್ಯಾರು ಸತ್ತಿರ್ತಾರೆ, ಆ ಸತ್ತವರಿಗೆ ಯಾರು ಶ್ರಾದ್ದ ಮಾಡ್ತಾರೆ, ಶ್ರಾದ್ದ ಮಾಡುವಾಗ ಆ ಶ್ರಾದ್ದದಲ್ಲಿ ಆ ಪಿತೃದೇವತೆಗಳಿಗೆ ಮೊದಲು ಪೂಜೆ ಮಾಡಬೇಕು. ವಿಶ್ವೇ ದೇವತೆಗಳಿಗೆ ಮಾಡಿ, ಆಮೇಲೆ ಪಿತೃದೇವತೆಗಳಿಗೆ ಮಾಡಿ, ಅನಂತರದಲ್ಲಿ ಅಗಲಿ ಹೋದ ಪಿತೃಗಳಿಗೆ ಪಿಂಡ ಇಟ್ಟು ಪಿಂಡದಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡಬೇಕು. ಆವಾಗ ಹೆಸರು ಗೋತ್ರ ಹೇಳಬೇಕು. ಆ ಪಿತೃದೇವತೆಗಳು ಮೊದಲೇ ಪೂಜಿತರಾಗಿ ಕೂತಿರ್ತಾರೆ. ಆ ಪಿಂಡದಲ್ಲಿ ಪೂಜೆ ಮಾಡುವಾಗ ಹೆಸರು ಗೋತ್ರ ಹೇಳ್ತಾರಲ್ಲ, ಅದನ್ನು ಕೇಳಿಕೊಂಡು ಆ ಪಿತೃದೇವತೆಗಳು ಇವರ ತಂದೆಗಳು ಎಲ್ಲಿ ಹುಟ್ಟಿದ್ದಾರೆ ಅಂತ ತಿಳ್ಕೊಂಡು ಅವತ್ತು ಅವರಿಗೆ ಆಹಾರ ಮುಟ್ಟಿಸ್ಬೇಕು. ಅದು ಅವರ ಕೆಲಸ, ಪಿತೃದೇವತೆಗಳ ಕೆಲಸ ಇದು. ಮೊದಲು ಅವರಿಗೆ ಪೂಜೆ ಮಾಡಬೇಕು, ಆಮೇಲೆ ಪಿಂಡ ಇಡುವಾಗ ಅದರಲ್ಲಿ ಕೂತಿರ್ಬೇಕು ಅವರು. ಅವರ ಊಟ ಮೊದಲು ಆಗ್ತದೆ, ವಿಶ್ವೇ ದೇವತೆಗಳದ್ದು ಪಿತೃದೇವತೆಗಳ ಊಟ ಆಗ್ತದೆ, ಆದ್ರೂ ಕೂತಿರ್ಬೇಕು. ಪಿಂಡ ಇಟ್ಟು ಶ್ರಾದ್ದ ಮುಗಿಯುವವರೆಗೆ ಅವರು ಕೂತು ಇಲ್ಲಿ ಹೆಸರು ಗೋತ್ರ ಹೇಳಿದ್ದನ್ನು ಕೇಳಿ ಅವರಿಗೆ ಆಹಾರ ಮುಟ್ಟಿಸ್ಬೇಕು. ಅವರು ಸ್ವರ್ಗದಲ್ಲಿ ಇರಬಹುದು ಅಥವಾ ನರಕದಲ್ಲಿ ಇರಬಹುದು, ರಾಕ್ಷಸ ಜನ್ಮ ಪಡೆದಿರಬಹುದು, ಪಶು ಪಕ್ಷಿಗಳಾಗಿರಬಹುದು, ಮನುಷ್ಯರಾಗಿರಬಹುದು, ಯಾವ ಜನ್ಮ ಎತ್ತಿದ್ರೂ ಕೂಡ ಅದನ್ನು ತಿಳ್ಕೊಂಡು ಪಿತೃದೇವತೆಗಳು ಅವತ್ತು ಅವರಿಗೆ ಆಹಾರ ಮುಟ್ಟಿಸ್ತಾರೆ. ಇಲ್ಲಿ ಶ್ರಾದ್ದ ಮಾಡಿದ ದಿವಸ ನಮ್ಮ ನಮ್ಮ ಪಿತೃಗಳಿಗೆ ಎಲ್ಲೋ ಒಂದು ದಿವಸ ಒಳ್ಳೆ ಊಟ ಆಗಿರ್ತದೆ. ಅದು ಪಿತೃದೇವತೆಗಳು ಅವರಿಗೆ ವ್ಯವಸ್ಥೆ ಮಾಡಿ ಊಟ ಹಾಕ್ತಾರೆ ಅವತ್ತು. ಬೇರೆ ಬೇರೆ ನಾವು ಕೊಟ್ಟ ಆಹಾರವನ್ನು ವ್ಯತ್ಯಾಸ ಮಾಡಿ, ಅವರು ರಾಕ್ಷಸರಾಗಿದ್ದರೆ ಅದನ್ನು ಮಾಂಸವಾಗಿ ಪರಿವರ್ತನೆ ಮಾಡಿಕೊಡ್ತಾರೆ, ದೇವತೆಗಳಾಗಿದ್ದರೆ ಅದನ್ನು ತುಪ್ಪವಾಗಿ ಪರಿಣಾಮ ಮಾಡಿಕೊಡ್ತಾರೆ, ಪಶು ಪಕ್ಷಿಗಳಾಗಿದ್ರೆ ದನ ಕರುಗಳಾಗಿದ್ರೆ ಅದನ್ನು ಹುಲ್ಲಾಗಿ ಪರಿವರ್ತನೆ ಮಾಡಿ ಆ ದನಗಳಿಗೆ ಆಹಾರ ಕೊಡ್ತಾರೆ. ಇದು ಪಿತೃದೇವತೆಗಳು ಮಾಡ್ತಕ್ಕಂಥ ಕೆಲಸ. ಹೀಗೆ ಪಿತೃದೇವತೆಗಳು ಇಲ್ಲಿ ಏನು ಜಗತ್ತಿನಲ್ಲಿ ಶ್ರಾದ್ದ ನಡೀತದೆ ಅಲ್ಲಿ ಅವರು ಇದ್ದು ಆ ಹೆಸರು ಗೋತ್ರ ನಾವಷ್ಟೇ ಹೇಳ್ತೀವಿ, ಎಲ್ಲಿ ಹುಟ್ಟಿದ್ದಾರೆ ನಮ್ಮ ಪಿತೃಗಳು ಅಂತ ಗೊತ್ತಿಲ್ಲ ನಮಗೆ. ಆದ್ರೆ ಅದು ಪಿತೃದೇವತೆಗಳಿಗೆ ಅದನ್ನು ತಿಳ್ಕೊಳ್ಳುವ ಶಕ್ತಿ ಇದೆ. ಆ ಹೆಸರು ಗೋತ್ರ ಹೇಳಿದ್ರೆ ಸಾಕು, ಅವ್ರು ಎಲ್ಲಿ ಹುಟ್ಟಿದ್ದಾರೆ ಅಂತ ಅರ್ಥ ಆಗ್ತದೆ, ತಿಳ್ಕೊಳ್ತಾರೆ, ಅವರಿಗೆ ಆಹಾರ ಮುಟ್ಟಿಸ್ತಾರೆ. ಇದು ಪಿತೃದೇವತೆಗಳ ಕೆಲಸ. ಅದರಲ್ಲಿ 7 ಗಣ ಇದೆ ಆ ಪಿತೃದೇವತೆಗಳಿಗೆ. ಅಂದ್ರೆ ಬ್ರಹ್ಮದೇವರ ಮಕ್ಕಳಲ್ಲಿ 7 ಗಣ. ವೈರಾಜರು ಅಂತ ಒಂದು ಗಣ, ವೈರಾಜರು, ಅಗ್ನಿಶ್ವಾತರು, ಬರ್ಹಿಷದರು ಅಂತ 3 ಗಣ ಇದೆ. ಇವರು ಮನುಷ್ಯರಿಗೆ ಸಂಬಂಧಪಟ್ಟ ಪಿತೃದೇವತೆಗಳಲ್ಲ, ದೇವತೆಗಳು ಅವರನ್ನು ಆರಾಧನೆ ಮಾಡ್ತಾರಷ್ಟೆ.
ಆದರೆ ಅವರ ಚರಿತ್ರೆ ವಂಶಾವಳಿಯನ್ನು ಹೇಳ್ತಾರೆ. ವೈರಾಜ ಅನ್ನುವಂತಹ ಪಿತೃದೇವತೆಗಳ ಗಣವೇ ಒಂದಿದೆ ಗುಂಪು. ಆ ವೈರಾಜ ಪಿತೃಗಳ ಮಗಳೇ ಮೇನಾದೇವಿ. ಅವರ ಮಾನಸ ಪುತ್ರಿ ಮೇನಾದೇವಿ. ಮೇನಾದೇವಿಯನ್ನ ಹಿಮವಂತ ಮದುವೆ ಮಾಡಿಕೊಂಡ. ಹಿಮವಂತನಿಗೆ ಮೇನಾದೇವಿಯಲ್ಲಿ ಹುಟ್ಟಿದವಳೇ ಪಾರ್ವತೀದೇವಿ, ಮೇನಾದೇವಿಯ ಮಗಳು. ಇವತ್ತು ಜಗತ್ ಪ್ರಸಿದ್ಧಳಾಗಿರ್ತಕ್ಕಂಥ ಪಾರ್ವತೀದೇವಿ ಪಿತೃಗಣಕ್ಕೆ ಸೇರಿದವು. ಅದರಲ್ಲಿ ವೈರಾಜ ಪಿತೃಗಳ ಮಗಳ ಮಗಳೇ ಪಾರ್ವತೀದೇವಿ. ವೈರಾಜ ಪಿತೃಗಳ ಮಗಳು ಮೇನಾದೇವಿ, ಹಿಮವಂತನ ಹೆಂಡತಿ, ಅವರ ಮಗಳೇ ಪಾರ್ವತಿ. ಮತ್ತು ಏಕಪರ್ಣ ಅಂತ ಒಬ್ಬಳು. ಪಾರ್ವತಿಗೆ ಇನ್ನೊಂದು ಹೆಸರು ಅಪರ್ಣ ಅಂತ, ಅಪರ್ಣ ಅಥವಾ ಪಾರ್ವತಿ. ಏಕಪರ್ಣ, ಏಕಪಾಟಲ. ಅದರಲ್ಲಿ ಅಪರ್ಣ ಅನ್ನುವಳು ರುದ್ರದೇವರ ಹೆಂಡತಿಯಾದ ಉಮಾದೇವಿ. ಬಹಳ ಕಠಿಣವಾದ ತಪಸ್ಸು ಮಾಡ್ತಾಳೆ. ಆಗ ಅವಳ ತಾಯಿ ಮೇನಾದೇವಿ ಬಂದು ಉ ಮಾ ಅಂತ ತಡೆದಂತೆ. ಉ ಅಂದ್ರೆ ಮಗಳೇ, ಮಾ ಸಾಕು, ಇಷ್ಟು ತಪಸ್ಸು ಮಾಡಬೇಡ ಅಂತ ತಡೆದ್ರಿಂದ ಉಮಾ ಅಂತ ಅವಳಿಗೆ ಹೆಸರು ಬಂತು. ಪರ್ವತನ ಮಗಳಾದ್ರಿಂದ ಪಾರ್ವತಿ. ಅವಳೇ ಮುಂದೆ ರುದ್ರದೇವರನ್ನ ಮದುವೆ ಮಾಡಿಕೊಳ್ತಾಳೆ. ಹಾಗೆ ಏಕಪರ್ಣ ಅಂತ ಮತ್ತೊಬ್ಳಿದ್ಲು. ಅವಳು ಅಸಿತ ಋಷಿಗಳ, ಅಸಿತ ದೇವಲರು ಅಂತ ಒಬ್ಬ ಋಷಿಗಳ ಹೆಂಡತಿ ಆಗ್ತಾಳೆ. ಏಕಪಾಟಲ, ಏಕಪರ್ಣ ಅಂದ್ರೆ ದಿನಕ್ಕೆ ಯಾವುದೋ ಒಂದು ಸೊಪ್ಪಿನ ತುಂಡು ತಿಂದು ತಪಸ್ಸು ಮಾಡ್ತಿದ್ದಂತೆ ಅಷ್ಟೇ. ಅದರಿಂದ ಅವಳು ಏಕಪರ್ಣ ಅಂತ ಹೆಸರು. ಪಾರ್ವತಿ ತಪಸ್ಸು ಮಾಡುವಾಗ ಒಂದು ಸೊಪ್ಪಿನ ತುಂಡು ತಿಂದಿಲ್ಲ, ಆದ್ರಿಂದ ಅವಳಿಗೆ ಅಪರ್ಣ ಅಂತ ಹೆಸರು. ಒಂದು ಪರ್ಣವನ್ನೂ ತಿನ್ನಲಿಲ್ಲ. ಇನ್ನೊಬ್ಳು ಏಕಪಾಟಲ, ಪಾಟಲ ಅಂತ ಒಂದು ಹೂವು, ದಿನಕ್ಕೆ ಒಂದೊಂದು ಪಾಟಲ ಅನ್ನುವ ಪುಷ್ಪ ತಿಂದು ತಪಸ್ಸು ಮಾಡ್ತಾ ಇದ್ಲು. ಅವಳು ಏಕಪಾಟಲ. ಅವಳು ಜೈಗೀಷವ್ಯರ ಹೆಂಡತಿ ಆದ್ಲು. ಇದು ವೈರಾಜ ಪಿತೃಗಳ ವಂಶ ಅಂದ್ರೆ ಹೀಗಾದ್ರಲ್ಲಿ ಪಾರ್ವತಿ ಬಂದವಳು. ಅಗ್ನಿಶ್ವಾತ್ತರು ಅಂತ ಮತ್ತೊಂದು ಪಿತೃಗಣ. ಅಗ್ನಿಶ್ವಾತ್ತರ ಮಾನಸ ಪುತ್ರಿ ಅಚ್ಛೋದ ಅಂತ ಅವಳ ಹೆಸರು. ಅಗ್ನಿಶ್ವಾತ್ತ ಪಿತೃಗಳ ಮಾನಸ ಪುತ್ರಿ ಅಚ್ಛೋದ. ಅವಳು ಒಂದು ಸರೋವರ ಆದ್ಲು ಮೊದಲು, ಅನಂತರ ಅಚ್ಛೋದ ನದಿ ಅಂತ ನದಿಯಾಗಿ ಹರಿದವಳು. ಆ ಅಚ್ಛೋದೆಯೇ ಮುಂದಿನ ಜನ್ಮದಲ್ಲಿ ವೇದವ್ಯಾಸ ದೇವರ ತಾಯಿ ಸತ್ಯವತಿ ದೇವಿ, ಪರಾಶರರ ಹೆಂಡತಿಯಾಗಿ ಹುಟ್ಟಿದ್ಲು. ಈ ಎಲ್ಲ ಪುರಾಣಗಳನ್ನು ಜಗತ್ತಿಗೆ ಕೊಟ್ಟಂಥವರು ವ್ಯಾಸರು. ಆ ವ್ಯಾಸರ ತಾಯಿ ಸತ್ಯವತಿ, ಅವಳು ಪಿತೃದೇವತೆಗಳ ಮಗಳೇ, ಅಗ್ನಿಶ್ವಾತ್ತರ ಮಗಳು ಪೂರ್ವ ಜನ್ಮದಲ್ಲಿ. ಮಧ್ವಾಚಾರ್ಯರು ಕೂಡ ವ್ಯಾಸರ ವಿಚಾರ ಹೇಳುವಾಗ ಹೇಳ್ತಾರೆ, ಯಾ ಪೂರ್ವ ಸರ್ಗೆ ಪಿತೃಪುತ್ರಿಕಾ ಸತಿ. ಪೂರ್ವ ಸರ್ಗೆ ಹಿಂದಿನ ಜನ್ಮದಲ್ಲಿ ಪಿತೃದೇವತೆಗಳ ಮಗಳು ಅಚ್ಛೋದೆ, ಅವಳೇ ಸತ್ಯವತಿಯಾಗಿ ಪರಾಶರರ ಹೆಂಡತಿಯಾದ ವ್ಯಾಸರ ತಾಯಿಯಾದ. ಇನ್ನೊಂದು ಗಣ ಬರ್ಹಿಷದರು ಅಂತ. ಈ ಬರ್ಹಿಷದ ಅನ್ನುವಂಥ ಪಿತೃದೇವತೆಗಳ ಮಗಳು ಪೀವರಿ ಅಂತ ಅವಳ ಹೆಸರು. ಆ ಪೀವರಿ ಅನ್ನುವವಳು ಶುಕಾಚಾರ್ಯರ ಹೆಂಡತಿಯಾದ್ಲು.
ವ್ಯಾಸರ ಮಕ್ಕಳು ಶುಕಾಚಾರ್ಯರು, ಪುರಾಣ ಪ್ರವರ್ತಕರು. ಪುರಾಣ ರಚನೆ ಮಾಡಿದವರು ವ್ಯಾಸರಾದರೆ ಅದರ ಪ್ರವರ್ತಕರು ಶುಕಾಚಾರ್ಯರು. ಅವರ ಹೆಂಡತಿ ಪೀವರಿ ಅಂತ ನೋಡು, ಅವಳು ಕೂಡ ಬರ್ಹಿಷದ ಅನ್ನುವ ಪಿತೃದೇವತೆಗಳ ಮಗಳೇ. ಹೀಗೆ ನಮಗೆ ಪ್ರಸಿದ್ಧರಾದಂಥವರು ಶುಕಾಚಾರ್ಯರು, ಅವರ ಹೆಂಡತಿ ಪಿತೃದೇವತೆಗಳ ಮಗಳು, ವ್ಯಾಸರ ತಾಯಿ ಪಿತೃದೇವತೆಗಳ ಮಗಳು, ಅನ್ನ ಕೊಡ್ತಕ್ಕ ಅನ್ನಪೂರ್ಣೇಶ್ವರಿ ಪಾರ್ವತೀ ದೇವಿಯು ಕೂಡ ಪಿತೃದೇವತೆಗಳ ಮೊಮ್ಮಗಳು, ಆ ವಂಶದಲ್ಲಿ ಬಂದ ಮೇನಾದೇವಿಯ ಮಗಳು. ಇದು ಮೂರು ಪಿತೃಗಣದವರನ್ನ ದೇವತೆಗಳು ಪೂಜಿಸ್ತಿರ್ತಾರೆ, ಮನುಷ್ಯರಿಗೆ ಸಂಬಂಧ ಇಲ್ಲ. ಇನ್ನು ನಾಲ್ಕು ಗಣದವರಿದ್ದಾರೆ. ಕ್ರಮವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಶ್ರಾದ್ದ ಮಾಡುವಾಗ ಈ ನಾಲ್ಕು ಗಣದವರನ್ನ, ಮುಂದೆ ಹೇಳುವ ನಾಲ್ಕು ಗಣದವರನ್ನ ಪೂಜಿಸೋದು ಶ್ರಾದ್ದ ಮಾಡುವಾಗ. ಅವರು ಸುಕಾಲರು. ಬ್ರಾಹ್ಮಣರು ಪೂಜೆ ಮಾಡೋದು ಸುಕಾಲ ಅನ್ನುವ ಪಿತೃಗಣದವರನ್ನ. ಆಂಗಿರಸರು ಅಂತ ಇನ್ನೊಂದು ಗಣ ಇದೆ, ಕ್ಷತ್ರಿಯರು ಶ್ರಾದ್ದದಲ್ಲಿ ಪೂಜೆ ಮಾಡ್ತಾರೆ. ಸುಸ್ವಧರು ಅಂತ ಮತ್ತೊಂದು ಪಿತೃಗಣ, ವೈಶ್ಯರು ಶ್ರಾದ್ದ ಮಾಡುವಾಗ ಪೂಜೆ ಮಾಡೋದು. ಸೋಮಪರು ಅಂತ ಮತ್ತೊಂದು ಪಿತೃಗಣ, ಶೂದ್ರವರ್ಣದವರು ಶ್ರಾದ್ದ ಮಾಡುವಾಗ ಆ ಪಿತೃಗಣದವರನ್ನ ಆರಾಧನೆ ಮಾಡೋದು. ಹೀಗೆ ಆ ಶ್ರಾದ್ದ ಅನ್ನುವ ಧರ್ಮ ನಾಲ್ಕು ವರ್ಣಕ್ಕುಂಟು. ಅದರಲ್ಲಿ ಪೂಜಿತರಾಗುವವರು ನಾಲ್ಕು ಗಣದವರು. ಅವರ ವಂಶಾವಳಿ ಏನು ಅಂದ್ರೆ, ಸುಕಾಲ ಅನ್ನುವ ಪಿತೃಗಳಿಗೆ ಗೋ ಅಂತ ಒಬ್ಳು, ಗೌ ಅಂತ ಒಬ್ಳು ಮಗಳು, ಮಾನಸಪುತ್ರಿ, ಅವಳು ಶುಕಾಚಾರ್ಯರ ಹೆಂಡತಿನೇ ಆಗ್ತಾಳೆ. ಕ್ಷತ್ರಿಯರಿಂದ ಪೂಜಿತರು ಆಂಗಿರಸ ಗಣದವರು. ಅವರಿಗೊಬ್ಬ ಮಾನಸಪುತ್ರಿ ಯಶೋಧ ಅಂತ ಅವಳ ಹೆಸರು. ಈ ಯಶೋದೆ ಯಾರು ಅಂದ್ರೆ ದಿಲೀಪ ಅಂತ ಒಬ್ಬ ಸೂರ್ಯವಂಶದ ರಾಜ, ದಿಲೀಪ ರಾಜನ ತಾಯಿ. ವಿಶ್ವಮಹತ್ ಅಂತ ಒಬ್ಬ ರಾಜನ ಹೆಂಡತಿ, ವೃದ್ಧಶರ್ಮನ ಸೊಸೆ. ಹೀಗೆ ದಿಲೀಪನ ತಾಯಿ ಯಶೋದೆ, ಅವಳು ಪಿತೃಗಣದವರ ಮಗಳು. ಮೂರನೇ ಗಣ ಸುಸ್ವಧರು, ವೈಶ್ಯರಿಂದ ಪೂಜಿತರು. ಸುಸ್ವಧ ಅನ್ನುವ ಪಿತೃಗಣದವರಿಗೆ ಒಬ್ಬ ಮಾನಸಪುತ್ರಿ ಇದ್ದಾಳೆ, ವಿರಜ ಅಂತ ಅವಳ ಹೆಸರು. ಈ ವಿರಜ ಯಾರು ಅಂದ್ರೆ ಯಯಾತಿ ಚಕ್ರವರ್ತಿಯ, ಯಯಾತಿ ಮಹಾರಾಜನ ತಾಯಿ ವಿರಜ. ಯಯಾತಿಯ ತಾಯಿ ನಹುಷನ ಹೆಂಡತಿ, ನಹುಷ ಮಹಾರಾಜನ ಹೆಂಡತಿ ಅಂಥ ವಿರಜ, ಅವಳು ಕೂಡ ಪಿತೃದೇವತೆಗಳ ಮಗಳೇ. ಇನ್ನು ಸೋಮಪ ಅಂತ ನಾಲ್ಕನೇ ಗಣ, ಅವರಿಗೊಬ್ಬ ಮಾನಸಪುತ್ರಿ ಇದ್ದಾಳೆ, ಅವಳು ನರ್ಮದಾ ಅಂತ ಬಹಳ ಪ್ರಸಿದ್ಧಳು. ಅವಳು ಸೂರ್ಯವಂಶದ ಪುರುಕುತ್ಸರಾಜನ ಹೆಂಡತಿ. ತ್ರಸದಸ್ಯು ಅಂತಿದ್ದ ಅವನಿಗೆ ತಾಯಿ ನರ್ಮದೆ. ಅನಂತರ ನದಿಯಾಗಿ ಹರಿದವಳು. ನರ್ಮದಾ ಅಂತ ಒಂದು ನದಿಯಾಗಿ ಹರಿದ, ಬಹಳ ಪ್ರಸಿದ್ಧವಾದ ನದಿ. ಅಲ್ಲಿ ಸ್ನಾನ ಮಾಡಿದರೆ, ನರ್ಮದಾ ಸ್ನಾನ ಮಾಡಿದರೆ ಸ್ವರ್ಗಲೋಕದಲ್ಲಿ, ದೇವಲೋಕದಲ್ಲಿ ನರ್ಮ, ನರ್ಮ ಅಂದ್ರೆ ಒಂದು ಸುಖ, ದೇವಲೋಕದ ಸುಖಕ್ಕೆ ನರ್ಮ ಅಂತಾರೆ. ಆ ಸುಖವನ್ನ ಕೊಡ್ತಕ್ಕಂಥವಳು. ಆದ್ರಿಂದ ನರ್ಮದಾ ಅಂತ ನದಿಯಾಗಿ ಹರಿದಿದ್ದಾಳೆ. ಮತ್ತು ನರ್ಮದೆ ಅಷ್ಟೇ ಅಲ್ಲ, ಈ ಅರಣ್ಯದಲ್ಲಿರುವವರಿಗೆ, ಹೊಲಗದ್ದೆಗಳಲ್ಲಿರುವವರಿಗೆ ಹಾವಿನ ಭಯವನ್ನು ಪರಿಹಾರ ಮಾಡುವವಳು ನರ್ಮದೆ.
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರಿಕಾಲದಲ್ಲಿ ನರ್ಮದಾ ಸ್ಮರಣೆ ಮಾಡಬೇಕು ಅಂತ ಉಂಟು. ಯಾರು ನರ್ಮದೆಗೆ ನಮಸ್ಕಾರ ಮಾಡ್ತಾರೆ ಅವರಿಗೆ ಸರ್ಪಗಳ ಭಯ ಇಲ್ಲ ಅಂತ. ನರ್ಮದಾ ಯೈ ನಮಃ ಪ್ರಾತಃ ನರ್ಮದಾ ಯೈ ನಮೋ ನಿಶಿ ನಮೋಸ್ತು ನರ್ಮದೇ ತುಭ್ಯಂ ತ್ರಾಹಿ ಮಾಂ ವಿಷಸರ್ಪತಃ ಅಂತ ಆ ವಿಷಸರ್ಪಗಳ ಭಯವನ್ನು ಪರಿಹರಿಸ್ತಕ್ಕಂಥವಳು ನರ್ಮದೆ. ಆ ನರ್ಮದೆಗೆ ಆ ವರ ಬಂತು. ಅಂಥ ವರವನ್ನು ಪಡೆದಂಥ ನರ್ಮದೆ ಪಿತೃದೇವತೆಗಳ ಮಕ್ಕಳು. ಹೀಗೆ 7 ಗಣದವರ ವಂಶವನ್ನ ಪರಿಚಯ ಮಾಡಿಕೊಟ್ರು. ಅವರೆಲ್ಲರೂ ನಮಗೆ ಚಿರಪರಿಚಿತರೇ, ಅವರ ವಂಶದಲ್ಲಿ ಬಂದವರು. ಅವರ ಆರಾಧನೆ ಅಂದ್ರೆ ಹೇಗೆ, ಆ ಪಿತೃದೇವತೆಗಳ ಆರಾಧನೆ ಹೇಗೆ ಮಾಡಬೇಕು? ಸರ್ವೇಷಾಂ ರಾಜತಂ ಪಾತ್ರಂ ಅಥವಾ ರಜತಾನ್ವಿತಂ ದತ್ತಂ ಸ್ವಧಾಂ ಪುರೋಧಾಯ ಶ್ರಾದ್ದಂ ಪ್ರೀಣಾತಿ ವೈ ಪಿತೃನ್. ಈ ವಿಶ್ವದೇವತೆಗಳ ಆರಾಧನೆ ಮೊದಲು ಮಾಡುವಾಗ ಇಬ್ಬರಿಬ್ಬರು ವಿಶ್ವದೇವತೆಗಳಿರ್ತಾರೆ ಶ್ರಾದ್ದ ರಕ್ಷಣೆ ಮಾಡಲಿಕ್ಕೆ. ಅವರ ಆರಾಧನೆಯನ್ನ ಸುವರ್ಣದಿಂದ ಮಾಡಬೇಕು. ದೇವಾನಾಂ ಸುವರ್ಣಂ ಪಿತೃಣಾಂ ರಜತಂ ಅಂತಾರೆ. ಈ ಪಿತೃದೇವತೆಗಳ ಆರಾಧನೆಗೆ ರಜತ ಪಾತ್ರವನ್ನು ದಾನ ಮಾಡಬೇಕು. ಅನಂತರ ಇವರಿಬ್ಬರ ಆರಾಧನೆ ಮುಗಿದ ಮೇಲೆ ಪಿಂಡದಲ್ಲಿ ಅಗಲಿ ಹೋದಂತಹ ಪಿತೃಗಳ ಆರಾಧನೆ. ಇದು ಶ್ರಾದ್ದದ ಕ್ರಮ. ದೇವಕಾರ್ಯಾದಪಿ ಮುನೆ ಪಿತೃಕಾರ್ಯಂ ವಿಶಿಷ್ಯತೆ. ದೇವಕಾರ್ಯಕ್ಕಿಂತಲೂ ಚೆನ್ನಾಗಿ ಮಾಡಬೇಕು. ಇವರು ಶೀಘ್ರದಲ್ಲಿ ಪ್ರಸನ್ನರಾಗುವವರು, ವಂಶವನ್ನು ಅಭಿವೃದ್ಧಿಗೊಳಿಸ್ತಕ್ಕಂಥವರು. ಹೀಗೆ ಪಿತೃದೇವತೆಗಳ ವಂಶಾವಳಿಯನ್ನು ಹೇಳಿದರು.